बोलो भीम भगवान की, बोलो भीम भगवान की.
ಪ್ರಿಯಾಂಕ ಖರ್ಗೆ ಅವರು ಹೇಳಿದ್ದಾರೆ. ದಯಮಾಡಿ ನಾವು ಬಸಣ್ಣ ಸಿಂಗಿ ಅವರು ಮತ್ತು ಸಾಗರ್ ಅವರು ನಾವೆಲ್ಲ ಈ ತಾಲೂಕಿನಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನು ಸ್ಥಾಪನೆ ಮಾಡಿ ಹಳ್ಳಿಗಳಿಗೆ ಕರ್ಕೊಂಡು ಹೋಗುವಂಥ ಕೆಲಸವನ್ನು ಹಿಂದೆ ಕೂಡ ಮಾಡಿದ್ದೆವು. ಮುಂದೆ ಕೂಡ ನಾವೆಲ್ಲರೂ ಸೇರಿ ಮಾಡೋಣ. ಇವತ್ತು ಒಂದು ಸಂತೋಷದ ವಿಷಯ, ಬಸವಣ್ಣನವರನ್ನ ಹಿಂದೆ ನಮ್ಮ ಭಾಗದಲ್ಲಿ ಆ ಎತ್ತಿಗೆ ಬಸವಣ್ಣ ಅಂತೇಳಿ ಪೂಜೆ ಮಾಡ್ತಾ ಇದ್ರು. ದಲಿತ ಸಂಘರ್ಷ ಸಮಿತಿ ಸ್ಥಾಪನೆ ಆದಮೇಲೆ
ತತ್ವದ ವಿರುದ್ಧ ಇದೆ. ನಾವೇನಾದ್ರೂ ಬುದ್ಧ, ಬಸವ, ಅಂಬೇಡ್ಕರ್ ಅವರ ತತ್ವವನ್ನ ಉಳಿಸ್ಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿ ನಾವು ಹೋರಾಟ ಮಾಡಬೇಕು ಅಂತ ಅವ್ರು ಕೇಳ್ಕೊಂಡಿದ್ರು. ಅದ್ರ ತಕ್ಕಂಗೆ ಎಲ್ಲೋ ಒಂದು ರೀತಿ ಸಮಾಧಾನ ಇರುವಂಗೆ ತಾವು ಹೋರಾಟ ಮಾಡಿದ್ದೀವಿ ನಾವೆಲ್ಲರೂ ಸೇರಿ. ಇನ್ನೇನು ಒಂದು 25 ಸೀಟ್ ಆ ಕಡೆ ಈ ಕಡೆ ಆಗಿದ್ದಿದ್ರೆ ಇವತ್ತು ಸರ್ವಾಧಿಕಾರಿ ಧೋರಣೆ ಮೇಲೆ ಇರ್ತಾ ಇರಲಿಲ್ಲ. ಬರೇ ಒಂದು 25 ಸೀಟ್ ಥ್ರೂ ಔಟ್, ನಮ್ಮ ಕಡೆ ಒಂದು 3, ತೆಲಂಗಾಣ ಒಂದೆರಡು, ಒಡಿಶಾ ಒಂದೆರಡು, MP ಒಂದೆರಡು, ಡೆಲ್ಲಿ ಒಂದು, ನಾರ್ತ್ ಈಸ್ಟ್ ಅಲ್ಲಿ ಒಂದು ಬಂದ್ಬಿಟ್ಟಿದ್ದಿದ್ರೆ ಇವತ್ತು ದೇಶ ನಿಜವಾಗ್ಲೂ ಸಂವಿಧಾನವನ್ನ ಉಳಿಸಿದೆ ಅಂತ ಒಂದು ಶ್ರೇಯಕ್ಕೆ ಪಾತ್ರರಾಗಿತ್ತು. ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸ್ವಲ್ಪನ ಸಮಾಧಾನ ಬರುವಂಗೆ ಹೋರಾಟ ಮಾಡಿದ್ದೀವಿ. ಆದ್ರೆ ವಿಪರ್ಯಾಸ ಏನಪ್ಪಾ ಅಂದ್ರೆ, ಬುದ್ಧ ಬಂದು 2,500 ವರ್ಷ ಆಯ್ತು, ಬಸವಣ್ಣನವರು ಬಂದು 900 ವರ್ಷ ಮೇಲಾಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಕೊಟ್ಟು 75 ವರ್ಷ ಆದ್ರೂ ಕೂಡ ನಾವು ಇನ್ನಾನು ಕೂಡ.